ಫಸ್ಟೇ ಗುರು ಗಿರು ಅಂದ್ಬಿಡ್ತೀರ, ಏನು ಮಾತಾಡೋದು ಅಂತ ಗೊತ್ತಾಗಲ್ಲ.
ಅದ ಏನ್ ಗುರು ಅಂತ ಅದು.
ಹ್ಞೂ, ಅಕಾಡೆಮಿ ಅಧ್ಯಕ್ಷರು ಹೇಳ್ತಾರೆ ನಮ್ಮನ್ನೆಲ್ಲ ಮೇಲ್ ತಂದ್ರು ಅಂತ. ಈಗ ಅಧ್ಯಕ್ಷರ ಪಕ್ಕದಲ್ಲಿ ನಮಗೆ ಒಂದು ಹೆಮ್ಮೆ ಆಗುತ್ತೆ. ಹಾಂ, ಈ ಥರ ಎಲ್ಲ ದೊಡ್ಡ ದೊಡ್ಡ ಮಾತಾಡ್ಬಿಟ್ಟು ನಮ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ನೋಡಿ, ನಿಮ್ಮ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ಬಿಟ್ರು ಆ್ಯಕ್ಚುಲಿ. ಯಾರು ಹೇಳಿ? ಸತ್ಯ ಹೆಗ್ಡೆ ಅವರು. ಇವ್ರು ಹೇಳಿದ್ರು ಮಾತಾಡೋಕೆ ಬರಲ್ಲ ಅಂತ. ಒಂದೇ ಡೈಲಾಗು, ಛಲವಾದಿ ಹಠವಾದಿ ಅಂತ ಇಬ್ರದ್ದು ಹೇಳ್ಬಿಟ್ರು. ಏನು ಸರ್? ಸರ್, ನಾವಿಲ್ಲಿ ಬಂದಿರೋದೇ ಇಂಥ ಒಂದು ಕಾರ್ಯಕ್ರಮಕ್ಕೆ ಯಾಕೆ ಅಂದರೆ ನಿಮ್ಮನ್ನು ಪ್ರೋತ್ಸಾಹ ಕೊಡೋಕೆ ಸರ್. ನಾವು ಲೈಫ್ ಲಾಂಗ್ ನಿಮ್ಮಂಥ ಪ್ರೊಡ್ಯೂಸರ್ಗೆ ಯಾವಾಗಲೂ ಇಲ್ಲೆಲ್ಲರಿರೋ ಪ್ರೋತ್ಸಾಹ ಕೊಡ್ತೀವಿ ಸರ್. ನಿಮ್ಮ ಜೊತೆ ಇರ್ತೀವಿ ಖಂಡಿತ. ಯಾಕಂದರೆ ನೋಡಿ, ನಿಮ್ಮೊಬ್ಬರಿಂದ ನೋಡಿ ಎಷ್ಟು ಜನ ನಿಂತಿದ್ದೀವಿ ನೋಡಿ ಇಲ್ಲಿ, ಅಲ್ವಾ? ನಿಜವಾಗ್ಲೂ ಅದಕ್ಕೆ ಅನ್ನದಾತ ಅಂತ ಅಣ್ಣ ಅವ್ರು ಕರೀತಾ ಇದ್ರು ಪ್ರೊಡ್ಯೂಸರ್ಗಳನ್ನ. ತುಂಬ ಸಂತೋಷ ಆಗುತ್ತೆ. ಏನು ಹೇಳೋದು, ಮಾತು ಬರ್ತಾ ಇಲ್ಲ ನಿಜವಾಗ್ಲೂ. ಯಾಕಂದರೆ ಫಸ್ಟ್ ರಿಲೀಸ್ ಬಿಡಿ, ಫಸ್ಟ್ ರಿಲೀಸಲ್ಲಿ ಏನೋ ಸ್ವಲ್ಪ ಇದಾಯಿತು ಅಂತ ಮತ್ತೆ ಇನ್ನೊಂದು ಸತಿ ರಿಲೀಸ್ ಮಾಡಿ ಅದನ್ನು ಹಿಟ್ ಮಾಡಿ ತೋರಿಸಿ ಪ್ರೋಗ್ರಾಮ್ ಮಾಡೋಕ್ಕಿದೆಯಲ್ಲ ಸರ್, ಅದಕ್ಕೂ ಬೇಕು. ಸೂಪರ್ ಸರ್, ಒಳ್ಳೇದಾಗಲಿ ಸರ್. ನೀವು ಮತ್ತೆ ತ್ರೀನೋ ಅಥವಾ ಇನ್ನೊಂದು ಯಾವುದೋ ಅವ್ರು ಏನೇನೋ ಐಡಿಯಾ ಮಾಡ್ತಾನೆ ಇರ್ತಾರೆ ಮಹಾನುಭಾವರು. ಡೈರೆಕ್ಟ್ರೇ ಏನೇನೋ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಬೇಗ ಅನೌನ್ಸ್ ಮಾಡಿ ಬೇಗ. ಹಾಂ, ಆಮೇಲೆ ನಿಜವಾಗ್ಲೂ ಈ ಒಂದೇ ಒಂದು ಹೇಳ್ಬೇಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಅಂತ ಯಾಕೆ ಹೇಳ್ಬೋದು ಅಂದರೆ, ಅವ್ರನ್ನ ನೋಡ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಏನು ಖುಷಿ ಇಲ್ಲ. ಅವಾಗಿಂದ ಮೇಲೆ ಕೆಳಗೆ ಕೆಳಗೆ ಮೇಲೆ ಇಷ್ಟು ಖುಷಿಯಾಗಿರೋದು ನಾನು ಇವತ್ತೇ ನೋಡಿದ್ದು ನಿಮ್ಮನ್ನ. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಹ್ಯಾಪಿ ಆಗಿದ್ದೀರಾ.
ಜಾಸ್ತಿ ಸಕ್ಸಸ್ ಮೀಟ್, ಸಕ್ಸಸ್ ಮೀಟ್.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you, thank you ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದು.
ಗುರುಗಳೇ, ಕಿಟ್ಟಿ ಮಂಡ್ಯ ಅವ್ರಿಗೆ ಇದೊಂದು ಶೀಲ್ಡ್ ಕೊಟ್ಬಿಡಿ ಗುರುಗಳೇ.
ಯಾರಿಗೆ?
ಕಿಟ್ಟಿ ಮಂಡ್ಯ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ನನ್ನ ನಿರ್ಮಾಪಕ ಚಲವಾದಿ ಕುಮಾರ್ ಅವರು ಈ ಇಡೀ ಸಕ್ಸಸ್ನ ಅವರಿಗೆ ಕೊಡ್ತಾ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಉಪ್ಪಿ ಸರ್ ಜೊ- ಉಪ್ಪಿ ಸರ್ ಕೈಲಿ ಈ ಅವಾರ್ಡ್ ಇದು ಈ ಶೀಲ್ಡ್ ಕೊಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ. Thank you Uppi sir. So ನಮ್ಮ ನಿರ್ಮಾಪಕರಿಗೆ Pavitra international movie makers banner ಅಡಿಯಲ್ಲಿ ಚಲವಾದಿ ಕುಮಾರ್ ಅವರು ನಿರ್ಮಿಸಿದ್ದಾರೆ ಸಂಜು ವೆಡ್ಸ್ ಗೀತಾ ಟು. ಮತ್ತಷ್ಟು ಸಕ್ಸಸ್ ನಿಮ್ಮೆಲ್ಲರ ಆರೈಕೆಯೊಂದಿಗೆ ಸಿಗಲಿ ಅಂತ.
ಮೊದಲನೇದಾಗಿ ನಾವು ಮೊನ್ನೆ ಹೋಗಿ ಉಪ್ಪಿ ಸರ್ನ ಶೂಟಿಂಗಲ್ಲಿ ಕರೆದ ತಕ್ಷಣ ಒಪ್ಕೊಂಡ್ರು. ಅವರಿಗೆ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಸಾಧು ಅಣ್ಣ ನಮ್ಮ ಶೂಟಿಂಗಲ್ಲಿ ಜೊತೆಲೇ ಇದ್ದರು. ಅದೇ ನಮ್ಮ ಅರುಣ್ ಚಕ್ರವರ್ತಿ ಸಾಹೇಬರು, ಅವರು ಪಾಪ ನಿನ್ನೆ ಹೇಳಿದೆ ಸರ್ ಬರಬೇಕು ಅಂತ. ನಮ್ಮ ಡಾಕ್ಟರ್ ರಾಜು ಸಾಹೇಬರು, ಆಮೇಲೆ ನಮ್ಮ ಪೂರ್ಣ ಅವರು, ಮತ್ತು ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಈ ಸಿನಿಮಾ ಬಗ್ಗೆ ಏನು ಪದೇ ಪದೇ ನಾನು ಹೇಳ್ಬೇಕಲ್ಲ, ಕಾಂಟ್ರವರ್ಸಿಗಳು ನೋಡ್ತಾನೆ ಇದ್ದೀರಾ. ಏನಾಗ್ತು, ಫಸ್ಟ್ ರಿಲೀಸ್ ಮಾಡಿ ಸಮಸ್ಯೆಯಾಗಿ ಮತ್ತೆ ಬಿಡದೆ, ಯಾಕೆ ಸಿನಿಮಾ ಮೇಲೆ ತುಂಬ ಪ್ರೀತಿ ಅಂತ ತುಂಬ ಚೆನ್ನಾಗಿ ಮಾಡಿದ್ರು ನಾಗಶೇಖರ್. ಅವ್ರ ಮೇಲೆ ಕಾನ್ಫಿಡೆನ್ಸು. ಏನೋ ಒಂದು ಇಪ್ಪತ್ತೊಂದು ನಿಮಿಷದ ಯಾವುದೋ ಕೋಡ್ ಒಂದು ಸಮಸ್ಯೆ ಆಗಿ ಆ ಫುಟೇಜ್ ಆ್ಯಡ್ ಮಾಡಲೇಬೇಕು ಬ್ರದರ್, ನಾವು ರೀ ರಿಲೀಸ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ಮೇಲೆ ನಮ್ಗೆ ನಿಜವಾಗ್ಲೂ ಪ್ರೇಕ್ಷಕರಿಂದ ಒಳ್ಳೆ ಪ್ರತಿಕ್ರಿಯೆ ಬಂದು ಸಿನಿಮಾನಿಗೆ ಇಪ್ಪತ್ತೈದು ತಂದಿದ್ದೀರಾ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಈ ಥರ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಾಗೆ ದಯವಿಟ್ಟು ನೀವೆಲ್ಲ ಸಹಕರಿಸಬೇಕು ಅಂತ ಹೇಳ್ತಾ ಎಲ್ಲರಿಗೂ ನಾನು ನಮಸ್ಕಾರ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಆದರೆ ಇಪ್ಪತ್ತೈದು ದಿವಸಕ್ಕೆ ನಾನು ಒಂದೇ ವಿಷಯ ಹೇಳಕ್ಕೆ ಹೇಳ್ತೀನಿ, ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಇದೇ ಥರ ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡಿಕೊಂಡು ಇದೇ ಥರ ಒಳ್ಳೊಳ್ಳೆ ಇನ್ನು ಶೀಲ್ಡ್ ಕೊಡ್ತಾಯಿರಿ ಅಂತ ಕೇಳ್ಕೊಂಡು thank you.
ಕಾಣಿಕೆಯನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಬರ್ಲಿ ಕಿಟ್ಟಿ ಅವರಿಗೆ.
ಹಾಂ,
ಮೈಸೂರಿಗೆ ಹೋಗುವಂಥ ಒಂದು.
Thank you. ಹಾಗೆ ಕಾರ್ಯಕ್ರಮಕ್ಕೆ ಸ್ವಲ್ಪ ಸ್ಪೀಡ್ ಕೊಡೋಣ ಅಲ್ವಾ? ಎಸ್, ಸೊ ಏ ಬಂದೆ ಬಂದೆ ಬಂದೆ. ಲೊಕೇಶನ್ಸ್ ಟು ಲೊಕೇಶನ್ಸ್, ಈ ಸಿನಿಮಾ ಇಷ್ಟು ಸುಂದರವಾಗಿ ಮೂಡಿ ಬರೋದಕ್ಕೆ ಕಾರಣ ನಮ್ಮ thank you thank you so much.
ಚೆಕ್ ಚೆಕ್ ಚೆಕ್.
And ಹಾಗೆ ನನ್ನ ಸಿನಿಮಾದ stunt master different Danny sir, please. ತುಂಬ ಡಿಫ್ರೆಂಟ್ ಆಗಿದಾರಲ್ಲ. ವಿಕ್ರಮ್ ಡಿಸೈನರ್ ಶೀಲ್ಡ್ ತಗೊಳ್ಳಿ. ಹಾಂ ಹಾಂ ಶ್ರೀನಿವಾಸ್ ಅವ್ರು ಬಂದಿ.
ಆ ಸೀರೆಯನ್ನ ತಂದು ಸ್ವಿಟ್ಜರ್ಲ್ಯಾಂಡ್ ತನಕ ತಗೊಂಡೋದ್ರಲ್ಲ ಆ ನಿರ್ದೇಶಕ, ನಿರ್ಮಾಪಕ, ಆ ತಂಡಕ್ಕೆ ಸೇರಿದ್ದು, ಅದು ಸಂಜು ವೆಡ್ಸ್ ಗೀತಾದ ಸಕ್ಸಸ್. ಇಲ್ಲೊಂದು ಹಾಕೊಂಡಿದ್ದಾರೆ ಬ್ಲಾಕ್ ಬಸ್ಟರ್ ಹಿಟ್ ಅಂತ. ಅಲ್ಲಿ ನೋಡಿ ಒಬ್ರು ನಿಂತಿದ್ದಾರೆ ಬ್ಲಾಕ್ ಅಲ್ಲಿ ವೈಟ್ ಅಲ್ಲಿ ಇದೆ ಅವ್ರ ಹಿಟ್ ಅದು. ಈ ತರದ ಸುಮಾರು ವಿಷಯಗಳಿಗೆ ಒಂದು ಸಿನಿಮಾ ಕಾರಣ ಆಗಿದೆ. ಸಾಧು ಸರ್ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ತುಂಬಾ ಜನ ಆಕ್ಟ್ ಮಾಡಿದ್ದಾರೆ, ತುಂಬಾ ಜನ ಬೇರೆ ಬೇರೆ ತರದ್ದು ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾದ ಹಾಡು ಕವಿ ಮತ್ತು ಶ್ರೀಧರ್ ಸಂಭ್ರಮ್ ನೂರಾರು ವರ್ಷ ಹೋದ್ರು ಜನಮಾನಸದಲ್ಲಿ ನಿಂತ್ಕೊಂತಾರೆ, ಅದು ದೊಡ್ಡ ಸಕ್ಸಸ್. ಅದು ಅದು ಅಷ್ಟು ಸುಲಭದ ಸಕ್ಸಸ್ ಅಲ್ಲ. ಆಮೇಲೆ ಸತ್ಯ ಹೆಗಡೆ ಅವರ ಕ್ಯಾಮ್ರಾ ವರ್ಕ್ ಎಲ್ಲರೂ ಕೇಳ್ತಾರೆ, ಕವಿರಾಜ್ ಅವ್ರು ಯಾಕೆ ಹಿಂಗೆ ಹಾಡು ಬರೀತಾರೆ, ಶ್ರೀಧರ್ ಅವ್ರು ಯಾಕೆ ಹಿಂಗೆ ಮ್ಯೂಸಿಕ್ ಮಾಡ್ತಾರೆ, ಸತ್ಯ ಹೆಗಡೆ ಅವ್ರು ಯಾಕೆ ಹಿಂಗೆ ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ಯಾಕಂದ್ರೆ ಅಲ್ಲೊಬ್ಬ ನಾಗಶೇಖರ್ ಇದ್ದಾರೆ ಅಂತ. ಅದು ಬೇರೆಯವ್ರಿಗೆ ಅದು ಜೆಲ್ಲಾಗಲ್ಲ. ನಾನು ನಾಗಶೇಖರ್ ಅವರ ಗೆಳೆಯ ಕಳೆದ ಇಪ್ಪತ್ತು ವರ್ಷಗಳಿಂದ. ಶ್ರೀನಗರ ಕಿಟ್ಟಿ ಅವರಿಗೆ ನಾವೆಲ್ಲ ಪುರಾತನ ಗೆಳೆಯರು, ಛಲವಾದಿ ಕುಮಾರ್ ಎಲ್ಲ ಸೇರಿ. ಇಷ್ಟು ಜನರದ್ದು ಒಂದು ಕನಸಿದೆಯಲ್ಲ, ಅದು ಅವರ ಸಕ್ಸಸ್ ಆಗಿದೆ. ಇನ್ನೊಂದು ವಿಷಯ ಹೇಳಬೇಕು, ಛಲವಾದಿ ಕುಮಾರ್ ಅವರು ಈ ಇಪ್ಪತ್ತೈದು ದಿನಗಳ ನಂತರ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ನಿಜವಾದ ಸಕ್ಸಸ್ಸು. ಚಿತ್ರರಂಗದಿಂದ ಗುಡ್ ಬೈ ಹೇಳಕ್ಕೆ ಕಾಯ್ತಿರ್ತಕ್ಕಂಥ ನಿರ್ಮಾಪಕರ ನಡುವೆ ನಾನು ಇನ್ನೊಬ್ಬರೊಂದಷ್ಟು ಜನಕ್ಕೆ welcome ಮಾಡ್ತೀನಿ ಅಂತ ಒಬ್ಬ ನಿರ್ಮಾಪಕ ನಿಂತ್ಕೊಳ್ಳೋದು, ಒಬ್ಬ ನಿರ್ದೇಶಕ ನಿಂತ್ಕೊಳ್ಳೋದು, ಅದು ನಿಜವಾದ ಸಕ್ಸಸ್ಗೆ ಕಾರಣ ಆಗುತ್ತೆ. ಇಲ್ಲಾಂದ್ರೆ ಇಂತಿಂತ ಸಾಧಕರೆಲ್ಲ ಬಂದು ಹಾರೈಸಲ್ಲ.
ಒಂದು ವಿಷಯನ ಜ್ಞಾಪಿಸ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಕ್ಸಲ್ ನಿಗ್ರಹ ದಳದಲ್ಲಿ ಸರ್ ಕೆಲಸ ಮಾಡ್ತಾ ಇದ್ರು. ನಾನು ಲಂಕೇಶ್ ಪತ್ರಿಕೆಯಲ್ಲಿದ್ದೆ. ತುಂಬಾ ಸಲ ಅವ್ರ ಜೊತೆ ಜಗಳಾಡಿದ್ದೀನಿ, ಬರ್ದಿದ್ದೀನಿ ಶಿವಮೊಗ್ಗ ಮತ್ತು ಉಡುಪಿ ಕಾಲ್ಗಡದಲ್ಲಿ. ಇವತ್ತು ಅವ್ರನ್ನ ನೇರವಾಗಿ ನೋಡಂಗಾಯ್ತು. ಪೂರ್ಣಚಂದ್ರ ಸರ್ ಬಂದಿದ್ದಾರೆ ಇವತ್ತು, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಒಂದೇ ಒಂದು ಕೆಲಸ ನಾವೆಲ್ಲ ಸೇರಿ ಮಾಡ್ಬೋದು ಅನ್ಸುತ್ತೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಸಿನಿಮಾಗಳಲ್ಲೂ ಬ್ಲಾಕು, ವೈಟು, ಬ್ಲೂ, ರೆಡ್ಡು ಎಲ್ಲ ಕಾಮನ ಬಿಲ್ಲುಗಳು ಇರುತ್ತೆ. ಕನ್ನಡ ಸಿನಿಮಾ ಅಂತ ಬಂದಾಗ, ನಮ್ಮ ಭಾಷೆಯ ಸಿನಿಮಾ, ನಮ್ಮ ದೇಶದ ಸಿನಿಮಾ ಅಂತ ಬಂದಾಗ ಒಂದು ಸಾಲು ನಮ್ಮ ನಮ್ಮ ಮೀಡಿಯಾಗಳಲ್ಲಿ, ಇವತ್ತು ಎಲ್ಲರೂ ಮೀಡಿಯಾದವರು, ಎಲ್ಲರ ಹತ್ರನೂ ಮೀಡಿಯಾ ಇದೆ, ಒಂದೊಂದು ಸಾಲು ಒಬ್ಬೊಬ್ಬ ಬರೆದ್ರು ಕೂಡ ಅದು ಬೇರೆ ರೂಪಾಂತರ ಆಗುತ್ತೆ. ಕೇವಲ ಹಣ ಮಾಡೋದಷ್ಟೇ ಕನ್ನಡ ಚಿತ್ರರಂಗದ ಅಥವಾ ಬೇರೆ ಭಾಷೆಯ ಸಿನಿಮಾದ ಸಕ್ಸಸ್ ಅಲ್ಲ. ಈ ತರದೊಂದು ನೆನಪುಗಳನ್ನ, ಈ ತರದೊಂದು ಛಾಪನ್ನು ಕೂಡ ಒತ್ತೋದು ಸಕ್ಸಸ್ ಅಂತ ನಾನು ಪರಿಭಾವಿಸಿ ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟ ಗೆಳೆಯ ನಾಗಶೇಖರ್ ಅವ್ರಿಗೆ, ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಹೀರೋ ನಮ್ಮ ಶ್ರೀನಗರ ಕಿಟ್ಟಿ ಅವ್ರಿಗೆ ಮತ್ತು ಎಲ್ಲ ತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲ ಕನ್ನಡ ಚಿತ್ರರಂಗಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you sir.
B J Chakravarthy ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈಗ ಈ ಒಂದು
ಕೊಟ್ಬಿಟ್ರಲ್ಲ. ವೇದಿಕೆಯಲ್ಲಿ ಇರುವ ಎಲ್ಲ ಟೆಕ್ನಿಷಿಯನ್ಸ್ಗೆ, ಮುಖ್ಯವಾಗಿ ಉಪೇಂದ್ರ ಸರ್ಗೆ, ನಮ್ಮಂಥ ಎಷ್ಟೋ ಕಲಾವಿದ್ರನ್ನ ಕಲಾವಿದರಿಗೆ ಬೆಳೆಸಿದವರು ಅವರು, ನನ್ನ ಸೇರಿ ಅವರು ನಾಗಶೇಖರ್. ಯಾರು ಸಿನಿಮಾದವ್ರು ಅಂದರೆ ಅವ್ರಿಗೆ ಭಾಳ ಪ್ರೀತಿ. ಯಾಕೆ ಅವ್ರ ಬಗ್ಗೆ ಹೇಳ್ತಿದ್ದೇನೆ ಅಂದರೆ, ಅವರು ಸಿನಿಮಾ ನೋಡ್ಬೇಕಾದ್ರೆ ಅವರ ನಿರ್ದೇಶಕರು, ಒಬ್ಬ ರೈಟ್ರು ಎಲ್ಲ ಮರ್ತೋಗ್ಬಿಡ್ತಾರೆ. ಹತ್ರ ಹೋಗ್ಬಿಟ್ಟು ಹಿಂಗೇ ನೋಡ್ತಾ ಇರ್ತಾರೆ ಸಿನಿಮಾನ. ಅವ್ರು ನೋಡ್ಬೇಕು ಸಿನಿಮಾ ಹೆಂಗೆ ಮಾಡಿದ್ದಾರೆ ಅನ್ನೋದು ಮಾತ್ರ. ನಾಗಶೇಖರ್ಗೆ ಸಿನಿಮಾ ಹುಚ್ಚು, ಸಿನಿಮಾ ಎಷ್ಟು ಪ್ರೀತಿಸ್ತಾರೋ ಉಪೇಂದ್ರ ಸರ್ ಅಷ್ಟೇ ಈ ಸಿನಿಮಾಗೋಸ್ಕರನೇ ಹುಟ್ಟಿದ್ದಾರೆ ಅವರು. ಅವರು ನಮ್ಮ ಮಧ್ಯೆ ಇರೋದು ನಮಗೆಲ್ರಿಗೂ ಸಂತೋಷ. ದಯವಿಟ್ಟು ಚಪ್ಪಾಳೆ ಬರಬೇಕು.
ನಮ್ಗೆ ತುಂಬ ಅದ್ಭುತ ಏನಂದರೆ ಸರ್, ಸರ್ ರಾಜು ಸರ್, ನೀವೆಂಥ ನೀವೆಂಥ ಅದ್ಭುತ ಅಂದರೆ ನಿಮ್ಮ ನಿಮ್ಮ ಜಾಗಕ್ಕೆ ಬಂದ್ವಿ, ಅದೆಂಥ ಅದ್ಭುತವಾದ ಜಾಗ, ಅದೆಂಥ ಅದ್ಭುತವಾದ ಜಾಗ. ಆ್ಯಂಡ್ ಅಲ್ಲಿ ವ್ಯತ್ಯಾಸಗಳೇನೂ ಇಲ್ಲ, ವ್ಯವಸ್ಥೆಗಳೇನೂ ಬದಲಾವಣೆ ಇಲ್ಲ. ಆದರೆ ನಿಮ್ಮ ತನ ನನಗೆ ಅರುಣ್, he such a wonderful man. ನಿಮ್ಮದೇ ನಮ್ಮದೇ ಎಲ್ಲ ಆಶೀರ್ವಾದ, ನೀವೇ ಮಾಡಿರೋದು, ನಿಮ್ಮದೇ ಪ್ರೀತಿ. So sweet, God bless. ನಾವು ಎಸ್, thank you. ಸಾಕಾ?
Thank you. And ಯಾರಾದ್ರೂ ನನ್ನ ಟೀಮಿಂದ ಮಿಸ್ ಆಗಿದ್ರೆ ದಯವಿಟ್ಟು ಹೇಳಿ, ಯಾಕಂದ್ರೆ ಈ ಥರ.